ಹೆಸರು ತಗೊಂಡು ನೋಟಿಸ್ ಕೊಡ್ಬೇಕಿತ್ತು ನೀವು.
ಆಯ್ತು, ನಿಮ್ಗೆ ಏನಾಗಿದೆ ಗೊತ್ತಿಲ್ಲ, ಈಗ ಕೂತ್ಕೊಳ್ಳಿಲ್ಲ,
ನಾನೇ ಮೆಂಬರ್, ಚೀಫ್ ಮಿನಿಸ್ಟರ್ ಯಾರು
ಸದನದ ಒಬ್ಬ ಸದಸ್ಯನ
ನೀವು
ನೋಟಿಸ್ ಕೊಟ್ಟಿಲ್ಲ.
ಹೆಸರು ತಗೊಂಡ್ರೆ ಹೆಂಗ್ ತಗೊಂಡ್ರಿ ನೀವು?
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಈಗ.
ಹಂಗ ಆಗಲ್ಲ ಸರ್.
ಆಯ್ತು, ಅದು ಮಾತಾಡ್ಲಿಕ್ಕೆ ಬಿಡಿ, ಪ್ರತಿಪಕ್ಷ ಮಾತಾಡ್ಲಿಕ್ಕೆ ಬಿಡಿ ಈಗ.
ಮಾತಾಡಕ್ ಬಿಡೋದಲ್ಲ, ಫಸ್ಟ್ ಕೇಳಿ ಅದನ್ನ.
ಮುಖ್ಯಮಂತ್ರಿ ಮೇಲೆ ಆರೋಪ ಇದೆ ಅಂತ ಹೆಂಗ್ ಹೇಳ್ತಾರೆ ಇವರು?
ಆಯ್ತು, ಮಂತ್ರಿಗಳೇ ಕೂತ್ಕೊಳ್ಳಿ,
ಅಲ್ಲ ಅಲ್ಲ, ಸ್ಪೆಸಿಫಿಕ್ ಆಗಿ ನೀವು ಒಬ್ಬ ಸದಸ್ಯ
ನೀವು
ಮಂತ್ರಿಗಳೇ
ಮಾಡುವಾಗ
ಉಪಮುಖ್ಯಮಂತ್ರಿಗಳೇ, ನೀವು
ಮತ್ತೆ
you should give a notice.
sir Sir
ಈಗ ಅಲ್ಲಿ ಕೂತ್ಕೊಳ್ಳಿ.
Sir, adjournment motion
ಯಾಕೆ
ನಾನು ಅವ್ರು ಮಾಡ್ಬೋದು ಅಂತ ಹೇಳ್ಬಿಡಿ ನೀವು.
subject ಬಗ್ಗೆ ಅಡ್ಜರ್ನ್ಮೆಂಟ್ ಮೋಷನ್ ಇರೋದೇ ಆ ಸಬ್ಜೆಕ್ಟ್ ಬಗ್ಗೆ.
ಹಾಗಾದ್ರೆ ಯಾರ ಹೆಸರು ಬೇಕಾದ್ರೆ ಬಳಕೆ ಮಾಡ್ಬೋದಾ ಸರ್?
ಈಗ ನೀವು ಯಾಕೆ ಮಾತಾಡ್ತೀರಿ?
ಒಂದ್ ನಿಮಿಷ. ಹಾಗಾದ್ರೆ ಯಾರ ಹೆಸರನ್ನ ಯಾರು ಬೇಕಾದ್ರೆ ಬಳಕೆ ಮಾಡ್ಬೋದಾ ಹೇಳಿ ಹಾಗಾದ್ರೆ.
ಚರ್ಚೆ ಮೊದಲು ಹೇಳಿದವ್ರು ಯಾರು?
ಸರ್, ನೀವು ಸೀನಿಯರ್ ಮೆಂಬರ್, ನೀವು ಅಶ್ವತ್ಥ
ಮೊದಲು ಹೇಳಿದವ್ರು
ಸುರೇಶ್ ಕುಮಾರ್ ಅವರೇ, ನೀವು ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ ಆಗಿದ್ದವರು, ಮುಖ್ಯಮಂತ್ರಿ ಅವ್ರ ಮೇಲೆ ಆರೋಪ ಮಾಡಿರ್ಬೇಕಾ ಸಪರೇಟ್ ಬರೆದು ಕೊಡ್ಬೇಕಲ್ಲ.
ಕೂತ್ಕೊ, ಒಂದ್ ನಿಮಿಷ ಕೂತು ಕೂತು. ನೀವು ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಸೀನಿಯರ್ ಮೆಂಬರ್ ಒಬ್ಬ ಸದಸ್ಯನ ಬಗ್ಗೆ ವಿತೌಟ್ ನೋಟಿಸ್ ನೀನು ಭ್ರಷ್ಟಾಚಾರ ಪಿತಾಮಹ ಅಂತ ಹೇಳಿದ್ರೆ ಯಾವ ಹೆಂಗ್ ಹೆಂಗ್ ಹೇಳ್ತಾರೆ
ಅದನ್ನ ನೋಡುವ, ಈಗ ಮಾತಾಡಿ ಈಗ. ಆಯ್ತು, ಗಡಿಬಿಡಿ ಮಾಡ್ಬೇಡಿ, ಒಬ್ಬೊಬ್ಬರು
ಮುಖ್ಯಮಂತ್ರಿ ಅವ್ರ ಮೇಲೆ ಏನ್ ಬೇಕಾದ್ರೆ ಹೇಳ್ಬೋದಾ?
ಸರ್? ಹಂಗ ಆಗಲ್ಲ ಸರ್.
ಮಾತಾಡುವ ಈಗ ಇಲ್ಲಿ ಕೂತ್ಕೊಳ್ಳಿ, ಸಮಾಜ ಕೂತ್ಕೊಳ್ಳಿ.
ಮುಖ್ಯಮಂತ್ರಿ ಅವ್ರ ಮೇಲೆ ಏನ್ ಬೇಕಾದ್ರೆ ಹೇಳ್ಬೋದಾ?
ನೀವು ಸದಸ್ಯ ರಕ್ಷಣೆಗೆ ಬರಬೇಕು. ನೀವು ಖುಷಿ ಬಂದಂಗೆ ಯಾರಪ್ಪ ಆರೋಪ ಮಾಡಕ್ಕಾಗಲ್ಲ
ಆಯ್ತು, ಗಡಿಬಿಡಿ ಮಾಡ್ಬೇಡಿ, ಮಾತಾಡುವ ವಿಷಯ ಕೇಳುವ.
ಮುಖ್ಯಮಂತ್ರಿಗಳ ಮೇಲೆ ಹೇಳಿದ್ರು.
ಈಗ ಪ್ರತಿಪಕ್ಷ ನಾಯಕ ನಿಂತು ಮಾತಾಡ್ತಿದ್ದಾರೆ, ಅವ್ರ ಮಾತು ಕೇಳಿ.
ಸರ್. ಪ್ರತಿಪಕ್ಷದ ನಾಯಕರು ಮಾತಾಡಕ್ಕಿಂತ ಮುಂಚೆ ನಡೆದಿರೋದಿಲ್ಲ.
ಆಯ್ತು, ಅವ್ರು ಮಾತಾಡ್ತಾರೆ ಈಗ ನಿಮ್ ಪರ.
ನೀವ್ ಹಾಗಾದ್ರೆ ಯಾರ ಬಗ್ಗೆ ಏನ್ ಬೇಕಾದ್ರೆ ಆರೋಪ ಮಾಡ್ಬೋದಾ?
ಆಯ್ತು
ಹೆಂಗೆ ಒಬ್ಬ ನಮ್ ಸದಸ್ಯರ ಮೆಂಬರ್ ಸದಸ್ಯರ ಹೆಸರು ತಗೊಂಡ್ರು
ಆಯ್ತು, ಮಾತಾಡ್ಲಿ.
ಸರ್,
ಅಧ್ಯಕ್ಷರೇ,
ಅದನ್ನ ತೆಗೀರಿ ಸರ್. ನೀವು
ವಿರೋಧ ಪಕ್ಷದ ನಾಯಕರು ಮಾತಾಡ್ಲಿ,
ಮುಖ್ಯಮಂತ್ರಿ ಅವ್ರ ಮೇಲೆ ಆರೋಪ
ಎಲ್ಲ ಮಂತ್ರಿಗಳು ಕೇಳ್ತಾರೆ.
ಹೆಂಗ್ ಬಳಕೆ ಮಾಡ್ತಾರೆ?
ಮಾತಾಡ್ಲಿ ಬಿಡ್ರಿ.
ಯಾರ ಹೆಸರು ಬಳಕೆ ಮಾಡ್ಬೋದಾ? ನಾಳೆ ನಿಮ್ಮ ಹೆಸರು ಬಳಕೆ ಮಾಡ್ಬೋದಾ? ನಾನು
ಕೊಡ್ಬೇಕು.
ಸ್ವಾಮಿ, ಭ್ರಷ್ಟಾಚಾರದ ಆಪರೇಷನ್ ಕಮಲದ
ಆಯ್ತು,
ನೀವು ನೋಟಿಸ್
ಯಾವ್ದು
ನೀವೇ ಅಲ್ವಾ?
ನಾವು ಅಡ್ಜರ್ನ್ಮೆಂಟ್ ಮೋಷನ್ ಕೊಟ್ಟು ಚರ್ಚೆ ನಡೀತಾ ಇದೆ.
ಸಿಎಂ ಹೆಸರು ಹೆಂಗ್ ಹೇಳ್ತಾರೆ?
ನೀವು ದಿಢೀರಂತ ಒಂದು ಹೆಸರು ತಗೊಂಡು ನೀನೇ ಪಿತಾಮಹ ಅಂತಂದ್ರೆ
ಸಿಎಂ ಹೆಸರು ಹೆಂಗ್ ಹೇಳ್ತಾರೆ ಅಂತ ನಾವು ಕೇಳೋದು.
ಆರೋಪ ಇದೆ ಅಂತ ಹೇಳಿದ್ರಲ್ಲ, ಕೊಡಿ ನೋಟಿಸ್ ಕೊಟ್ರ.
ಏ
ಸರ್.
ಈಗ
ಅಶ್ವತ್ಥನಾರಾಯಣ ಈಗ 3 ತಾಸು ಚರ್ಚೆ ಮಾಡ್ತಾರೆ.
ಅಧ್ಯಕ್ಷರೇ, ನೀವ್ ಹಿಂಗೆ ಯಾರ ಬಗ್ಗೆನೋ ಏನ್ ಬೇಕಾದ್ರೆ ಮಾತಾಡ್ಬೋದು ಅಂತಂದ್ರೆ
ಗಡಿಬಿಡಿ ಮಾಡ್ಬೇಡಿ. ಈಗ ನೋಡಿ ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್
ನೀವ್ ಹೇಳ್ದಂಗೆ ಕೇಳಕ್ಕೆ ಕೂತ್ಕೊಳ್ಳಿಲ್ಲ ಕಣ್ರಿ. ನಾವಿಲ್ಲಿ ನೀವ್ ಹೇಳ್ದಂಗೆ ಕೇಳ್ಬೇಕಾ ನಾವು?
ಆಯ್ತು, ಈಗ
ಇಲ್ಲ, ನೀವ್
ನೀವ್ ಹೇಳ್ದಂಗೆ ಕೇಳ್ಬೇಕಾ? ನೀವ್ ಹೇಳ್ದಂಗೆ ಕೇಳಕ್ ಕೂತಿಲ್ಲ. ಎಲ್ಲ
ನೀವ್ ಹೇಳಿದ್ ಯಾರು ಕೇಳ್ಬೇಕಾ?
ನೀವ್ ಹೇಳ್ದಂಗೆ ಕೇಳಕ್ ಕೂತಿದೀವ? ಲೂಟಿ ಮಾಡಾಯ್ತು, ನೀವು ಲೂಟಿ ಮಾಡಾಗಿದೆ.
ನೀವ್ ಹೇಳಿದ್ ಯಾರು ಕೇಳ್ಬೇಕಾ?
ಆಯ್ತು, ಈಗ
ಮಾನ್ಯ ಅಧ್ಯಕ್ಷರೇ, ನೀವು ದಲಿತರ ಹಣವನ್ನ ಲೂಟಿ ಮಾಡಿ ಈಗ ಸಮರ್ಥನೆ ನಿಂತ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ, ಸಮರ್ಥನೆ ಮಾಡ್ಕೊಳಕ್ ನಿಂತ್ಕೊಂಡಿದ್ದಾರೆ.
ನಮಗೆ
ಹೆಂಗ್ ಹೇಳ್ತೀರಾ ಮುಖ್ಯಮಂತ್ರಿ ಹೆಸರು?
187 ಕೋಟಿ ರೂಪಾಯಿ ಲೂಟಿ ಆಗಿದೆ,
ಈಗ
ಮುಖ್ಯಮಂತ್ರಿ ಹೆಸರು
ನಾಚಿಕೆ ಆಗ್ಬೇಕು ನಿಮಗೆ. ಈ ನಮೂನಿ ಲೂಟಿ ಮಾಡಿದಿರಿ.
ನಾಚಿಕೆ ಆಗ್ಬೇಕು.
ಹೆಂಗ್ ಲೂಟಿ ಮಾಡಿದ್ರಿ?
ಈಗ ಸದನವನ್ನು 10 ನಿಮಿಷ ಮುಂದೂಡಲಾಗಿದೆ.
ಮುಖ್ಯಮಂತ್ರಿ ಹೆಸರು ಹೆಂಗ್ ಹೇಳ್ತೀರಾ?